Hassan ಜಿಲ್ಲೆ ಹೊಳೆನರಸೀಪುರದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆಯನ್ನ ನೀಡಿದ್ದಾರೆ. ಜನವರಿ ಇಪ್ಪತ್ನಾಲ್ಕು ಹಾಸನದಲ್ಲಿ ಜೆಡಿಎಸ್ ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ. ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಎಂಎಲ್ಎಗಳು, ಮಾಜಿ ಎಂಎಲ್ಎಗಳು, ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಭಾಗವಹಿಸಲಿದ್ದಾರೆ. ಹಾಸನ ಜಿಲ್ಲೆಗೆ ದೇವೇಗೌಡರು, ಕುಮಾರಸ್ವಾಮಿ ಹಾಗೂ ನಾನು ಮಂತ್ರಿಯಾಗಿದ್ದಾಗ ನೀಡಿದ ಕೊಡುಗೆ, ನಮ್ಮ ಶಾಸಕರು ಕೊಟ್ಟ ಕೊಡುಗೆಗಳನ್ನು ಸಮಾವೇಶದಲ್ಲಿ ಹೇಳಿ ಕಿರುಹೊತ್ತಿಗೆ ಬಿಡುಗಡೆ ಮಾಡ್ತೇವೆ. ಸಮಾವೇಶದಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ಜನ ಭಾಗಿಯಾಗಲಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಎರಡು ಸಭೆ ಮಾಡಿದ್ದಾರೆ. ಏನು ಅವರ ಉದ್ದೇಶ? ಹಾಸನ ಜಿಲ್ಲೆ ಮಂಜೂರಾದ ಕಾಮಗಾರಿಗಳನ್ನು ತಡೆ ಹಿಡಿದ ಪಕ್ಷಗಳು, ಜಿಲ್ಲೆಗೆ ದ್ರೋಹ ಬಗೆದಿರುವ ಪಕ್ಷಗಳ ಬಗ್ಗೆ ಸಮಾವೇಶದಲ್ಲಿ ಹೇಳ್ತೇವೆ. ಇದರ ಜೊತೆಗೆ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಮಾಡಲು ಸಮಾವೇಶ ಮಾಡ್ತಿದ್ದೇವೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ನೇತೃತ್ವದಲ್ಲಿ ಸಮಾವೇಶ ನಡೆಯಲಿದೆ. ಸಮಾವೇಶದ ಅಂಗವಾಗಿ ಎಲ್ಲ ತಾಲೂಕುಗಳಲ್ಲಿ ಪೂರ್ವಭಾವಿ ಸಭೆ ಮಾಡಲಾಗುವುದು.
ಅವತ್ತು ದೊಡ್ಡ ಮಟ್ಟದಲ್ಲಿ ಸಭೆ ಕರಿಬೇಕು ಅಂತ ಮಾಡಿದರೆ ಅದಕ್ಕೆ ಪ್ರಾಸ್ತಾವಿಕವಾಗಿ ಭಾನುವಾರ ಹನ್ನೊಂದು ಗಂಟೆಗೆ ಬೇಲೂರಿನಲ್ಲಿ ಸಭೆ ಮಾಡ್ತೀವಿ. ಮಧ್ಯಾಹ್ನ ದಂಡಿಗನಹಳ್ಳಿ ಹೋಬಳಿಲಿ ಎರಡು ಸಭೆ ಮಾಡ್ತೀನಿ, ಎರಡು ಪಾಯಿಂಟ್. ಸೋಮವಾರ ದಿವಸ ಹೊಳೆನರಸೀಪುರದಲ್ಲಿ ತಾಲೂಕು ಮಟ್ಟದ ಕಾರ್ಯಕರ್ತರು ಹೊಳೆನರಸೀಪುರ, ಹಳ್ಳಿ ಮೈಸೂರು ಹೋಬಳಿ ಎರಡೂ ಸೇರಿ ಮಂಜಣ್ಣ ನಾವು ಸೇರಿ
ತಾಲೂಕು ಮಟ್ಟ.
ಸೋಮವಾರ
ಮಾಡ್ತೀವಿ.
ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆ ಚೆನ್ನಾಂಬಿಕಾ ಕಲ್ಯಾಣ.
ಸೋಮವಾರ ಬೆಳಗ್ಗೆ ಅನ್ ಹತ್ತು ಗಂಟೆಗೆ ಅಂತೀವಿ, ಹತ್ತತ್ತು ಖಾಲಿ ಮಾಡ್ತೀವಿ.
ಎಲ್ಲಿ?
ನೀವೆಲ್ಲ ಬರಬೇಕು ಅವತ್ತು
ಚೆನ್ನಾಂಬಿಕ ಕಲ್ಯಾಣ.
ಹ್ಞೂ, ಚೆನ್ನಾಂಬಿಕ
ಚೆನ್ನಾಂಬಿಕಾ ಕಲ್ಯಾಣ ಮಂಟಪದಲ್ಲಿ. ಪೂರ್ವಭಾವಿ ಇಪ್ಪತ್ತ್ನಾಲ್ಕಕ್ಕೆ ಪೂರ್ವಭಾವಿ ಸಭೆದು ತಾಲೂಕು ಕಾರ್ಯಕರ್ತರದ್ದು ಸಭೆ ಒಂದು ಮಾಡ್ತೀವಿ.
ಪೂರ್ವಭಾವಿ ಸಭೆ.
ಜಿಲ್ಲಾ ಸಮಾವೇಶಕ್ಕೆ ಎಷ್ಟು ಜನ ಸೇರಿಸೋ ಉದ್ದೇಶ?
ಮಿನಿಮಮ್ ನಾವು ಒಂದೂವರೆಯಿಂದ ಎರಡು ಲಕ್ಷ ಜನ ಸೇರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಒಂದೂವರೆಯಿಂದ ಎರಡು ಲಕ್ಷ.
ಈಗ ಸಮಾವೇಶದ ಉದ್ದೇಶ.
ಸಮಾವೇಶ ಉದ್ದೇಶ ಈ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಒಂದು, ಕಳೆದ ವಿಧಾನಸಭೆ ಮತ್ತು ಈ ಇದು ಲೋಕಸಭೆ ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ ಪಕ್ಷದ ಎರಡು ಸಭೆಗಳು ಮಾಡಿದ್ದಾರೆ. ಎರಡು ಸಭೆ ಮಾಡಿರೋದಕ್ಕೆ ಏನು ಉದ್ದೇಶ ಏನು ಅನ್ನೋದು ಗೊತ್ತಿಲ್ಲ. ಅದಿರಲಿ, ನಾವು ನಮ್ಮ ಜಿಲ್ಲೆಯ ದೇವೇಗೌಡರು, ಕುಮಾರಣ್ಣ ನಾನು ಬಂದಾಗ ಏನು ಕೊಡುಗೆ ಕೊಟ್ಟಿದ್ದೀವಿ, ಜಿಲ್ಲಾ ಶಾಸಕರೆಲ್ಲ ಸೇರಿ, ಈಗಿನ ಶಾಸಕರು ಮಾಜಿ ಶಾಸಕರೆಲ್ಲ ಸೇರಿ ಈ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿರೋದು ಒಂದು ಕಿರುಹೊತ್ತಿಗೆಯನ್ನು ಬಿಡುಗಡೆ ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯ ಕಾಮಗಾರಿಗಳನ್ನ ಕೆಲವು ಹಿಂದಿನ ಪಕ್ಷಗಳು ಏನು ತಡೆ ಹಿಡಿದಿದ್ದೋ, ನಮ್ಮ ಜಿಲ್ಲೆಗೆ ಏನು ದ್ರೋಹ ಬಗೆದಿದ್ದಾರೆ ಅದನ್ನು ಅವತ್ತು ಹೇಳ್ತೀವಿ. ಅಲ್ಲಿ ಆ ಉದ್ದೇಶದಿಂದಲೇ ಅವತ್ತು ಸಭೆನ ಮತ್ತು ಪಕ್ಷ ಸಂಘಟನೆ ಬಗ್ಗೆಯೂ ದೇವೇಗೌಡರು, ಕುಮಾರಣ್ಣರು, ನಮ್ಮ ವಿರೋಧ ಪಕ್ಷದ ನಾಯಕರು, ಎರಡೂ ಸದನದ ನಾಯಕರು, ವಿರೋ ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಮುಖಂಡರು, ರಾಜ್ಯ ಮಟ್ಟದ ಎಲ್ಲ ಮಂತ್ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳೆಲ್ಲ ಬರ್ತಾರೆ ಅವತ್ತು.
ದೇವೇಗೌಡರು ಭಾಗವಹಿಸ್ತಾರೆ.
ದೇವೇಗೌಡರದೇ ನೇತೃ ಅವ್ರದ್ದೇ ನೇತೃತ್ವ. ಪೂರ್ವಭಾವಿ ಸಭೆಯಾಗಿ ಬೇಲೂರಿನಲ್ಲಿ ಹನ್ನೊಂದು ಗಂಟೆಗೆ ಭಾನುವಾರ ಮಧ್ಯಾಹ್ನ ಎರಡೂವರೆಗೆ ದಂಡಿನಹಳ್ಳಿ ಹೋಬಳಿ, ಎರಡೂವರೆಗೆ ಎರಡು ಕಡೆ ದಂಡಿನಹಳ್ಳಿ ಹೋಬಳಿಲಿ ಸೋಮವಾರ ಹತ್ತು ಗಂಟೆ ಹತ್ತತ್ತು ಕಾಲು ಒಟ್ಟಿನಲ್ಲಿ ಹನ್ನೆರಡು ಗಂಟೆ ಒಳಗೆ ನಾವು ಒಂದು ಸಭೆ ಶುರು ಮಾಡ್ತೀವಿ.
ಭಾನುವಾರ ದಂಡಿಗಲ್ಲಿ
ಹತ್ತತ್ತು ಕಾಲು ಅಂದರೆ ಹನ್ನೆರಡು ಗಂಟೆ ಆಗ್ತಿದೆ, ಹನ್ನೆರಡು ಗಂಟೆ ಶುರು ಮಾಡಿ ಅವತ್ತು ಕಾರ್ಯಕರ್ತರ ಸಭೆನ ಇಲ್ಲೇ ಚೆನ್ನಾಂಬಿಕಾದಲ್ಲಿ ಕರೆದಿದ್ದೀವಿ. ಇನ್ನೊಂದು ಶ್ರಮಿಕ ಶಾಲೆ ಅಂತೇಳಿ ತಾಲೂಕಿಗೆ ಆ ಹತ್ತು ಎಕರೆ ಜಾಗನ ಅದನ್ನು ಕೇಳಿದ್ದೀವಿ.
ಹತ್ತು ಎಕರೆ ಹತ್ತು ಎಕರೆ ಜಾಗನ
ಅದು ಹತ್ತು ಎಕರೆ ಜಾಗನ ಇಲ್ಲಿ ಐಡೆಂಟಿಫಿಕೇಷನ್ನು ಎರಡೂ ತಾಲೂಕಿಗೆ ಅನುಕೂಲ ಆಗಲಿ ಅಂತ ಅರಕಲಗೂಡು ಹೊಳೆನರಸೀಪುರ ತಾಲೂಕು ಮಧ್ಯದಲ್ಲಿ ಒಂದು ಮಾಡೋದಕ್ಕೆ ಶ್ರಮಿಕ ಶಾಲೆ ಮಾಡಿದರೆ ಕಾರ್ಮಿಕರ ಮಕ್ಕಳಿಗೆ ಒಂದನೇ ತರಗತಿಯಿಂದ ಪಿ ಯು ಸಿವರೆಗೆ ಎಲ್ಲ ಥರ ಇಂಗ್ಲೀಷು ಎಲ್ಲ ಥರ ಇರಬೇಕು ಮಕ್ಕಳು, ಕಾರ್ಮಿಕರ ಮಕ್ಕಳು. ಅದಕ್ಕೆ ಸುಮಾರು ಎಷ್ಟು ಖರ್ಚಾಗ್ತಿರವೆ?
ಆವರೇಜ್ ಇಪ್ಪತ್ತೈದು ಕೋಟಿ ಅಷ್ಟು
ಇಪ್ಪತ್ತೈದು ಕೋಟಿ ಆಗುತ್ತೆ. ಹಾಗೂ ಅದನ್ನು ಒಂದು ಮಾಡೋಕ್ಕೆ ಕ್ರಮ ತಗೊಳ್ತಾರೆ. ಮತ್ತು ಇನ್ನೊಂದು ಹೊಳೆನರಸೀಪುರ ಪ್ಲ್ಯಾಟ್ಫಾರಮ್ಗೆ
ಜಾಗ
ರೈಲ್ವೆ ಪ್ಲಾಟ್ಫಾರ್ಮ್
ಈಗ ಲ್ಯಾಂಡ್ ಅಕ್ವಿಷನ್ ಈಗ ಆರೂವರೆ ಕೋಟಿ ಕೊಟ್ಟಿದ್ದೀನಿ, ಅವ್ರಿಗೆಲ್ಲ ದುಡ್ಡು ಕೊಡ್ತಾರೆ. ಆ ಜಾಗದಲ್ಲಿ ಸುಮಾರು ಇಪ್ಪತ್ತೆರಡು ಕೋಟಿ ರೂಪಾಯಿಂದು ರೈಲ್ವೆ ಪ್ಲ್ಯಾಟ್ಫಾರಮ್ನು ನಾವು road, concrete road
ಮತ್ತು road concrete road
platform ಆ ಕಡೆದ
ಹೌದು
ಆ ಕಡೆ ಪ್ಲ್ಯಾಟ್ಫಾರಮು ಮತ್ತು ಮಲ್ಲಪ್ಪನಹಳ್ಳಿ ರೋಡ್ನ ಗೇಟ್ ಮುಚ್ಚಿ ಆ ಕಡೆ ರೋಡು ಮಾಡೋದು
ಮಲ್ಲಪ್ಪನಹಳ್ಳಿ ಮಲ್ಲಪ್ಪನಹಳ್ಳಿ ರೋಡ್ಗೆ ಕನೆಕ್ಟ್. ಹಾಂ,
ಥ್ರೂ ಥ್ರೂ ಆಗಿದೆ.
ಇಪ್ಪತ್ತೆರಡು ಕೋಟಿ. ಅದಕ್ಕೂ ಕೇಂದ್ರ ಇದ್ರದ್ದು ಕೊಡಿಸಿದ್ವಿ ರೈಲ್ವೆಯಿಂದಲೇ.
ಇದು ಬಹುದಿನಗಳ ಕನಸು ಅದು ಅವ್ರಿಗೆ, ಮಲ್ಲಪ್ಪನಹಳ್ಳಿಯವರಿಗೆ ರೋಡಿಲ್ಲ ಅಂತ.
ಅದನ್ನು ಮಾಡ್ತಾಯಿದ್ದೀವಲ್ಲಣ್ಣ, ಅದು ನಾವು ಮಾಡೋದು ಆಮೇಲೆ ನಾವು ಮಾಡೋದು ಅಂತಾರೆ ಅಂದ ಹಾಗೆ ಆ ಪರಿಸ್ಥಿತಿ ಇರುತ್ತೆ, ಅದನ್ನು ಮಾಡಿಸ್ತೀವಿ.
ಹೌದು ಹೌದು ಹೌದು.
ಜನ ಇದ್ದಾರೆ ಮತ್ತು
ನೋಡಪ್ಪ, ರೆಡಿ ಐತೆ, ಈ ದುಡ್ಡು ರೆಡಿ ಐತೆ, ಟೆಂಡ್ರೆ ಐತೆ, ಇವ್ರ ಜಾಗ ಅಲ್ಲಿ ಫಸ್ಟ್ ಕ್ಲಾಸ್ ಜಾಗ ಐತೆ, ಮಾಡ್ಕೊಳ್ಳೋಕೆ ಕ್ಲೀನಾಗಿ ಮಾಡಿದರೆ ಶೆಲ್ಲರ್ ಆಗುತ್ತೆ. ಮೇಲಾದರೆ
ಅಲ್ಲಿ ಒಂದೇ ಜನಾಂಗದಲ್ಲಿ ಆಗಿದೆ ಅಂತ ಎಲ್ಲನೂ ಈಗ ಕೊಟ್ಟರು.
ಯಾವ ಒಂದೇ ಜನಾಂಗ
ಅಲ್ಲಿ ಗಾಂಧಿನಗರದವರ ಎಮ್ಮೆ ಕೋಣ ಕಟ್ಟಾಕತ್ತಾರೆ ಅಂತ.
ಆ ಯಾರು
ಮೇಲ್ಸೇತುವೆ ಸರ್.
ಏನು ಅದು ಇನ್ನು ಎರಡು ಮೂರು ತಿಂಗಳಲ್ಲಿ ಮುಗ್ಸಾಕ್ತೀವಿ.
ಅದು ಇದೇನು ಮುಗಿಯೋ ಹಂತದಲ್ಲಿದೆ. ಬಿ
ಮೂರು ತಿಂಗಳಲ್ಲಿ ಮುಗ್ಸೋಕ್ಕೆಲ್ಲ ಅಧಿಕಾರಿಗಳ ಜೊತೆ, ರೈಲ್ವೆ ಅಧಿಕಾರಿಗಳ ಜೊತೆ ಮಾಡಿದ್ವಿ, ಕಾಂಟ್ರಾಕ್ಟ್ರ್ ಹತ್ರನೂ ಮಾಡಿದ್ದೀವಿ.
ಚೆನ್ನಾಗಿ.
ಮೂರು ತಿಂಗಳೊಳಗೆ ಚನ್ನರಾಯಪಟ್ಟಣ ರೋಡ್ದು ಇದು ಮಾಡಿದ್ದೀವಿ.
ಅಂಗ್ರಳ್ಳಿ ಗೇಟ್ದು ಶುರು ಆಗಿದೆ.
ಹ್ಞೂ ಆಮೇಲೆ ಹೊಳೆನರಸೀಪುರದ ಒಂದರಿಂದ ಇಪ್ಪತ್ತ್ಮೂರು ವಾರ್ಡು ಸುಮಾರು ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಎಸ್ಟಿಮೇಟ್ ಕಳಿಸ್ಕೊಡ್ತೀನಿ.
ಇದೆಲ್ಲ
ಕ್ಲೀನಾಗಿ ಬರೆಯೋದಾದ್ರೆ ಹೇಳ್ತೀನಿ, ಅಥವಾ ಇನ್ನೊಂದು ದಿವಸ ಸಪ್ರೇಟಾಗಿ ಮಾಡೋಣ ನೋಡಿ.
ಬೇರೆ ಮಾಡೋಣ ಬಿಡಿ.
ಅದು ಹೊಳೆನರಸೀಪುರ ಸಪ್ರೇಟ್ ಮಾಡೋಣ. ಅದು ಹೊಳೆನರಸೀಪುರಕ್ಕೆ ಅಂಡರ್ಗ್ರೌಂಡ್ ಇದ್ರದ್ದು ನಾನು ಕೂತಿದ್ದೀನಿ, ಅದನ್ನು ಕಳಿಸ್ಕೊಟ್ಟು ಅದು ಏನೈತೆ ಅದೆಲ್ಲ ಒಂದಿನ ಸಪ್ರೇಟಾಗಿ ಮಾಡೋಣ.
ನರಸಿಂಹನಾಯಕ ನಗರದಲ್ಲಿ
ಮಾಡಿ ಪೂರ್ವಭಾವಿ ಇಪ್ಪತ್ನಾಲ್ಕಕ್ಕೆ ಪೂರ್ವಭಾವಿ ಸಭೆದು ತಾಲೂಕು ಕಾರ್ಯಕರ್ತರದ್ದು ಸಭೆ ಒಂದು ಮಾಡ್ತೀವಿ.
ಪೂರ್ವಭಾವಿ ಸಭೆ
ಜಿಲ್ಲಾ ಸಮಾವೇಶಕ್ಕೆ ಎಷ್ಟು ಜನ ಸೇರಿಸೋ ಉದ್ದೇಶ ಹೊಂದಿದೆ?
ಮಿನಿಮಮ್ ನಾವು ಒಂದೂವರೆಯಿಂದ ಎರಡು ಲಕ್ಷ ಜನ ಸೇರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಒಂದೂವರೆಯಿಂದ ಎರಡು ಲಕ್ಷ.
ಈ ಸಮಾವೇಶದ ಉದ್ದೇಶ
ಸಮಾವೇಶ ಉದ್ದೇಶ ಈ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಒಂದು, ಕಳೆದ ವಿಧಾನಸಭೆ ಮತ್ತು ಈ ಇದು ಲೋಕಸಭೆ ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ ಪಕ್ಷದ ಎರಡು ಸಭೆಗಳು ಮಾಡಿದ್ದಾರೆ. ಎರಡು ಸಭೆ ಮಾಡಿರೋದಕ್ಕೆ ಏನು ಉದ್ದೇಶ ಏನು ಅನ್ನೋದು ಗೊತ್ತಿಲ್ಲ. ಅದಿರಲಿ, ನಾವು ನಮ್ಮ ಜಿಲ್ಲೆಯ ದೇವೇಗೌಡರು, ಕುಮಾರಣ್ಣ, ನಾನು ಬಂದಾಗ ಏನು ಕೊಡುಗೆ ಕೊಟ್ಟಿದ್ದೀವಿ, ಜಿಲ್ಲಾ ಶಾಸಕರೆಲ್ಲ ಸೇರಿ, ಈಗಿನ ಶಾಸಕರು ಮಾಜಿ ಶಾಸಕರೆಲ್ಲ ಸೇರಿ ಈ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿರೋದು ಒಂದು ಕಿರುಹೊತ್ತಿಗೆಯನ್ನು ಬಿಡುಗಡೆ ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯ ಕಾಮಗಾರಿಗಳನ್ನ ಕೆಲವು ಹಿಂದಿನ ಪಕ್ಷಗಳು ಏನು ತಡೆ ಹಿಡಿದಿದ್ದು, ನಮ್ಮ ಜಿಲ್ಲೆಗೆ ಏನು ದ್ರೋಹ ಬಗ್ದಿದ್ದಾರೆ ಅದನ್ನು ಅವತ್ತು ಹೇಳ್ತೀವಿ. ಆ ಉದ್ದೇಶದಿಂದಲೇ ಅವತ್ತು ಸಭೆನ ಮತ್ತು ಪಕ್ಷ ಸಂಘಟನೆ ಬಗ್ಗೆಯೂ ದೇವೇಗೌಡರು, ಕುಮಾರಣ್ಣವರು, ನಮ್ಮ ವಿರೋಧ ಪಕ್ಷದ ನಾಯಕರು, ಎರಡೂ ಸದನದ ನಾಯಕರು, ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಮುಖಂಡರು, ರಾಜ್ಯ ಮಟ್ಟದ ಎಲ್ಲ ಮಂತ್ರಿ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳೆಲ್ಲ ಬರ್ತಾರೆ.
ದೇವೇಗೌಡರು ಭಾಗವಹಿಸ್ತಾರೆ.
ದೇವೇಗೌಡರದೇ ನೇ ಅವ್ರದ್ದೇ ನೇತೃತ್ವ. ಪೂರ್ವಭಾವಿ ಸಭೆಯಾಗಿ ಬೇಲೂರಿನಲ್ಲಿ ಹನ್ನೊಂದು ಗಂಟೆಗೆ ಭಾನುವಾರ ಮಧ್ಯಾಹ್ನ ಎರಡೂವರೆಗೆ ದಂಡಿಗನಹಳ್ಳಿ ಹೋಬಳಿ, ಎರಡೂವರೆಗೆ ಎರಡು ಕಡೆ ದಂಡಿಗನಹಳ್ಳಿ ಹೋಬಳಿಯಲ್ಲಿ, ಸೋಮವಾರ ಹತ್ತು ಗಂಟೆ ಹತ್ತತ್ತು ಕಾಲು ಒಟ್ಟಿನಲ್ಲಿ ಹನ್ನೆರಡು ಗಂಟೆ ಒಳಗೆ ನಾವು ಒಂದು ಸಭೆ ಶುರು ಮಾಡ್ತೀವಿ.
ಭಾನುವಾರ ದಂಡಿಗನಹಳ್ಳಿ.
ಹತ್ತತ್ತು ಕಾಲು ಅಂದರೆ ಹನ್ನೆರಡು ಗಂಟೆ ಆಯ್ತಿದೆ, ಹನ್ನೆರಡು ಗಂಟೆ ಶುರು ಮಾಡಿ ಅವತ್ತು ಕಾರ್ಯಕರ್ತರ ಸಭೆನ ಇಲ್ಲೇ ಚೆನ್ನಾಂಬಿಕಾದಲ್ಲಿ ಕರೆದಿದ್ದೀವಿ. ಅವತ್ತು ಪತ್ರಿಕೆಯವರು ಬನ್ನಿ. ಆಮೇಲೆ ಇದಾದಮೇಲೆ ಇವತ್ತು ಅಲ್ಲಿ ಕಾರ್ಮಿಕ ದಿನಾಚರಣೆದು ಇದೈತೆ. ಮತ್ತು ಕಾರ್ಮಿಕರಿಗೆ ಎರಡು ಕೆ ಒಂದು ಸಮುದಾಯ ಭವನ ಮಾಡೋಕ್ಕೆ ಒಂದು ಎಕರೆ ಜಾಗ ಇಲ್ಲಿ ಸಿಟಿ ಒಳಗೆ, ಆಮೇಲೆ.
ಶ್ರಮಿಕ ಶಾಲೆ.